ನಮ್ದಂತ ಕಿಟ್ಟಿ ಪಾರ್ಟಿ ಅದೆಲ್ಲ ಆತು ನೋಡ್ರಿ. ಬಂದು ಭಾಳ ಖುಷಿ ಆಯ್ತು ಎಲ್ಲರೂ ಕೂಡ ಫುಲ್.
इथंच मम्मी, इथंच किटी पार्टी.
ಹಾಂ, ಇದು ಕಿಟ್ಟಿ ಪಾರ್ಟಿ ಅಂತಾರೆ ನೋಡ್ರಿ. ನಾವು ಫಸ್ಟ್ ಟೈಮ್ ಬಂದಿದ್ವಿ ಮದುವೆ ಆದ್ಮ್ಯಾಗ, ಇದೇ ಮೊದಲು ನಾವು ಈ ಥರ ಎಲ್ಲ ಬಂದಿದ್ದು ನೋಡ್ರಿ ಫ್ರೆಂಡ್ಸ. ಏ ಏ ಏ ಸರಿ, ಗದ್ದು ಕೊಡ್ಲೆ ನೀನು ಒಂದು ಹುಚ್ಚ ಹಂಗೆ ಮಾಡಬಾರ್ದು. ಸೊ ಬರ್ರಿ, ಈಗೆಲ್ಲ ಅಂಟಿದೇರ್ನ ಮಾತಾಡ್ಸೋಣ ಅಂತ. ಇಷ್ಟೊತ್ತನ ಹಾಗೆ ವಿಡಿಯೋ ತೊಗೊಂಡೆ, ಅವ್ರುಗಳು ಮಾತಾಡ್ಸೋಕ್ಕಾಗಲಿಲ್ಲ, ಡೈ ಲೇಟ್ ಆಗಿದ್ದು ನನ್ನ ಸಂಬಂಧನೇ, ನೀರೆಲ್ಲ ತುಂಬಿ ಬರೋದಕ್ಕೆ. ಸೊ ಬರ್ರಿ ಮಾತಾಡ್ಸೋಣ. ಈಗ ನೋಡ್ರಲ್ಲ, ಎಲ್ಲಾದ್ರೂ ಹಾಯ್ ಮಾಡ್ರಿ.
ಹಿಂಗೆ ಎದ್ರಿಂದ ತೆಗಿ ಈಗ ಎಲ್ಲಾರ್ದು ಯಾರ್ದು ಅದ್ರ ಚಲೋ ಬರ್ತದೆ.
ವಡ ತಿನ್ನಕರ ತೆಗೆದಿತ್ತು.
ಅವ್ರದ್ದು ಎಲ್ಲಾರು
ತೆಗ್ದಿದ್ರಿ.
ಸಮೋರ್ ತೆಗ್ಯಾನ ಬರೋಬ್ಬರಿ ಆಗ್ತದೆ.
ಹುಗ್ಗಿ ವಡ ಎಲ್ಲ ಬಂದಾವ ಆಂಟಿ ಮನೆ ಅಂದ್ರಿ.
ಹಾ,
ಹಾ
ಅಲ್ಲಿ ಹೋಗು ಕಡೆ ಬರ್ತದ.
ನಂಗೆ ಎಲ್ಲ ಎಲ್ಲ ಇಲ್ಲಿ ಸಮೋರ್
ಬರ್ತೀರಿ, ಎಲ್ಲ ಮಂದಿ ಕವರ್ ಆಗ್ತೀರಿ.
तुम्ही तुमच्या युट्यूब वर
ಹಾ,
सविता.
सगळं बघा परवा.
ನಂದು Savita life Kannada vlog ರೀ, ನನ್ನ ಲಾಗ್ ಚಾನಲ್ ರೀ ನಂದು. ನಂದೆಲ್ಲ ದಿನನಿತ್ಯದ ಕೆಲಸ ಏನಿರ್ತದೆ ಎಲ್ಲನೂ ಶೇರ್ ಮಾಡ್ತೀನಿ ರೀ ನಾ, ಲಾಗ್ ಚಾನಲ್ ರೀ.
काय नाही हो, तुम्ही युट्यूब मध्ये सविता लॉग म्हणून टाकेपर्यंत येते.
ಹಾಂ,
नुसतं सविता चॅनल म्हटलं तरी येते.
ಇವತ್ತಿನ ವಿಶೇಷ ಕಾರ್ಯಕ್ರಮದ ಬಗ್ಗೆ ಯಾರು ಮಾತಾಡ್ತೀರಿ?
ಕನ್ನಡ ಶುದ್ಧ ಮಾತಾಡ.
ನೀವು ಕನ್ನಡ ಶುದ್ಧ ಮಾತಾಡ್ತೀರಿ.
ಅಯ್ಯೋ, ಮಾತಾಡಿದ್ರೆ
ಏ, ಮಾತಾಡಲ್ಲ.
ಹುಬ್ಳಿ ಹುಬ್ಳಿ ಧಾರವಾಡ ಮಂದಿ ಮಾತಾಡ್ರಿ.
ಅಯ್ಯೋ, ಮಾತಾಡ.
ಏ, ಧಾರವಾಡ ಹೇಳಕಿ,
ಹ್ಮ್.
ಹಾ ಅದೇ ರೀ, ಇವ್ರ ಮನೆಗೆ ಬಂದಾಗ ಅವ್ರ ಪರಿಚಯ.
ಧಾರವಾಡ.
ನಾ ನೋಡೋಣ ಅನ್ಕೊಂಡ, ಅವ್ರದ್ದು ಗಟ್ಟಿಸ್ ಮಾತ ಅದು ಎಲ್ಲ ನೋಡೋಣ ಅನ್ಕೊಂಡ, ಆ ಕಡೆದೇ ಮಂದಿ ಇರ್ಬೇಕು ಇವ್ರ ಅಂತೇಳಿ.
ಬಾಳ
ಹುಬ್ಳಿ ಧಾರವಾಡ ಮಂದಿ. ಹಾ
ಬಾ ದಿಟ್ಟಳಕಿ ಯಾರಿಗೆ ಕೇಳಲ್ಲ.
ಓ, ಮಾತಾಡ್ರಿ ಮಾತಾಡ್ರಿ. ಓ, ಇಲ್ಲಿ ಲಘು ಮಾತಾಡ್ರಿ, ಲಘು ಹೋಗ ಮನಿಗೆ.
ಆ ನೋಡಿ ಹೆಂಗ್ ಮಾತಾಡ್ತಾರ.
ಬರಲ್ರಿ, ಬರಲ್ಲ ಅಂದ್ರೆ ಏನ್?
ಥೇಟ್ ಕನ್ನಡ ಮಾತಾಡ್ತೀಯಲ್ಲ.
ಓ, ಮಾತಾಡ್ರಿ, ಏನ್ ಆಕಿ ಹಿಂಗೆ ಮಾತಾಡ.
ನೀವು ಫೋಟೋಗಳು ಗ್ರೂಪ್ ಮೇಲೆ ಹಾಕ್ರಲ್ಲ.
ಎಲ್ಲ ಯೂಟ್ಯೂಬ್ ಮ್ಯಾಗೆ ಬರ್ತಾವ.
ಹಾಕ್ತೀನಿ ರೀ. ಹಾ, ಲಿಂಕನ್ನ ನಾನು ನಾಳೆಗೆ ಪಬ್ಲಿಷ್ ಕೊಡ್ತೀನಿ ರೀ, ಹಾಕ್ತೀನಿ ರೀ.
ಇದೇ ಗ್ರೂಪ್ ಐದು. ಮಾತಾಡ.
ಏ, ಬರಲ್ಲ, ಕರೆನೆ ಬರಲ್ಲ, ಬರಲ್ಲ, ಬರಲ್ವ ನಂಗೆ.
ಅಯ್ಯೋ, ಯಾನಿಲ್ಲ ಇವ್ರ ಮನ್ಯಾಗ. ಪ್ರದೇಶದ
ಹಾ ಹೇಳ್ರಲ್ಲ, ನೀವೆಲ್ಲ ಹೊಸ ಮಂದಿ ದಿನ ನನ್ನೇ ನೋಡಿ ನೋಡಿ ನಂದೇ ದನಿ ಕೇಳಿ ಮಂದಿ ಬೋರ್ ಆಗಿರ್ತಾರ.
ಅದಕ್ಕೆ.
ಕನ್ನಡ ಮಾತಾಡಕ.
ಹಾ, ನೀವು ಮಾತಾಡ್ತಿರಲ್ಲ, ಮಾತಾಡ್ರಿ. ಎದಕ್ಕೆ ಬಂದಿದ್ದೆವು ಏನು ಹೆಣ್ಮಕ್ಳ ರೀತಿಯಿಂದ ಮಾತ್
ಅಲ್ಲಿ ಮರಾಠಿ ಮೇಲೆ ನಡೆಯಲ್ಲ ನಿಮ್ಗ.
ಓ, ನಡೀತದ.
ಈ ಕನ್ನಡ ಮಾತಾಡುತ್ತೀರಲ್ರಿ,
ಕನ್ನಡ ಮಾತಾಡ್ರಿ.
ನಮ್ ಕನ್ನಡ ಅటు ಥೇಟ್ ಬರ್ಲವ, ನಮ್ದು ಎಡ್ತಾ ಬೆಡ್ತಾ ಇರ್ತದ.
ಏನಾಗಲ್ರಿ.
ಓ, ಇದೇ ಮಾ- ಇದೇ ಕನ್ನಡ ಮಾತಾಡ್ರಿ, ಮಾತಾಡ್ರಿ, ನಡೀತದ.
ಹಾಂ, ಈಗ ಇಟ್ಟತನ ಮಾತಾಡಿದಲ್ರಿ, ಕನ್ನಡ ಮಾತಾಡಿರಿ ನೀವು, ಏನಾಗಲ್ರಿ. ಸ್ನೇಹಿತರೆ, ಇವರೆಲ್ಲರೂ ಕೂಡ ನಾವಿರುವಂಥ ಹಳೆ ಮನೆ ಕಡೆನೇ ಇರುವಂಥವ್ರು ಅಂತ ನೋಡ್ರಿ. ಬಟ್ ನನಗೆ ಅಷ್ಟೊಂದೇನು ಪರಿಚಯನೂ ಕೂಡ ಇರಲಿಲ್ಲ. ಇವಾಗ ಇವಾಗ ಎಲ್ಲರೂ ಕೂಡ ನಂಗೆ ಪರಿಚಯ ಆಗಕತ್ತಿದಾರ. ಭಾಳ ಖುಷಿ ಆಯಿತು ಫ್ರೆಂಡ್ಸ. ವಿಡಿಯೋ ಒಂದಿನ ಎಡಿಟ್ ಮಾಡಿ ಹಾಕೋದಕ್ಕೆ ಲೇಟ್ ಆಯ್ತು ನನಗೆ. ಅಂದ್ರೆ ಕ್ಯಾಮರಾ ಮುಂದೆ ಫಸ್ಟ್ ಟೈಮ್ ಎಲ್ಲ ಅವ್ರಿಗೂ ಕೂಡ ಮಾತಾಡೋದಕ್ಕೆ ಒಂದು ಸ್ವಲ್ಪ ಮುಜುಗರ ಮತ್ತು ನರ್ವಸ್ಸು ಕೂಡ ಅಂತ ಅನ್ನಿಸ್ತದ. ಹಂಗಾಗಿ ಮತ್ತು ನಾನು ವಯಸ್ಸವರನ್ನು ಕೊಡಾಕತ್ತಿದ್ದೀನಿ. ಕೆಲವರಿಗೆ ಇದು ಮಾತಾಡೋಕೆ ಬರ್ತದ್ರಿ. ಇಲ್ಲಿ ಅಂಟಿಯರು ಇಲ್ಲಿ ಕುಂತಿದ್ದಾರೆ ನೋಡ್ರಿ, ಅವ್ರು ಮರಾಠಿಯಾಗ ಮಾತಾಡಕತ್ತಾರ ಅವರು. ನೀವು ಆಲ್ಮೋಸ್ಟ್ ಅಲ್ಲಿ ಕನ್ನಡ ನನ್ನ ಯೂಟ್ಯೂಬ್ ಕುಟುಂಬದವರು ಇರೋದ್ರಿಂದ ಸ್ವಲ್ಪ ಅದು ಅರ್ಥ ಆಗಂಗಿಲ್ಲ, ನಿಮಗೂ ಬೋರ್ ಆಗ್ಬೋದು ಅನ್ನೋ ದೃಷ್ಟಿಯಿಂದ ನಾನು ಮತ್ತು ವಾಯ್ಸ್ ಓವರ್ ಕೊಡಕತ್ತಿದ್ದೀನಿ ನೋಡ್ರಿ. ಸೊ ಭಜನೆ ಅದೆಲ್ಲನೂ ಕೂಡ ಅವ್ರು ಏನು ಮಾಡಿದ್ರು ನೋಡ್ರಿ, ಅದರಿಂದ ಒಂದು ಮನೆಯೊಳಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಕೂಡ ಬರ್ತೈತಿ, ಮೈಂಡು ಕೂಡ ರಿಲ್ಯಾಕ್ಸ್ ಅಂತ ಅನ್ನಿಸ್ತೈತಿ. ದೇವ್ರ ಧ್ಯಾನ, ಭಜನ, ಪೂಜೆ ಪುನಸ್ಕಾರದಿಂದ ಕೆಲವರು ಇಷ್ಟಪಡಂಗಿಲ್ಲ ಪೂಜೆ ಪುನಸ್ಕಾರದೆಲ್ಲನೂ ಕೂಡ, ಬಟ್ ಕೆಲವರು ಅದರಿಂದನೇ ಸ್ವಲ್ಪ ಶಾಂತಿ, ನೆಮ್ಮದಿ, ಸಮಾಧಾನ ಅಂತ ಕೇಸಿ ಅನ್ಕೋತಾರ. ಸೊ ಹಾಗಾಗಿ ಅದ್ರ ಬಗ್ಗೆ ಅವರು ಹೇಳ್ತಾ ಇದ್ರು ನೋಡ್ರಿ ಫ್ರೆಂಡ್ಸ, ಈ ಥರ ಎಲ್ಲ ಮಾಡ್ಬೇಕು, ದೇವ್ರ ಧ್ಯಾನ ಮಾಡ್ಬೇಕು, ಈ ಥರ ಎಲ್ಲನೂ ಕೂಡ ಅವ್ರು ಹೇಳ್ತಾ ಇದ್ರು. ಇಲ್ಲಿ ಅಂಟಿ ಕುಂತಿದಾರೆ, ಹಾಯ್ ಮಾಡತ್ತಿದಾರೆ ನೋಡ್ರಿ <laughs> ಜ್ಯೋತಿ ಅಂಟಿ. ಎಲ್ಲರೂ ನೀವು ಲಕ್ಷ್ಮಿಯರ ಅತ್ತಿ ಅಂತಲೇ ಕರಿತೀರಿ, ಅದರಿಂದನೇ ಅವ್ರ ಪರಿಚಯ ಆಗ್ತಾರ. ಇವ್ರ ಹೆಸರು ಜ್ಯೋತಿ ಅಂಟಿ ಅಂತ ನೋಡ್ರಿ ಫ್ರೆಂಡ್ಸ. ಇವರು ನಮ್ಮ ನೆಗಣಿ ದೀಪಕ್ಕ ಅದಾಳಲ್ಲ, ದೀಪಕ್ಕ ಅವರ ಸ್ವಂತ ಕಾಕನ ಹೆಂಡತಿ ಆಗ್ಬೇಕು ನೋಡ್ರಿ, ಅವರು ಕೂಡ ಕಾಕು ಆಗ್ಬೇಕಾ. ಸೊ ಇವರು ಮಾತಾಡ್ರಿ ಅಂತ ಹೇಳ್ತಾನೆ ಇದ್ನೆಲ್ಲ, ನಂಗೆ ಕನ್ನಡ ಬರಂಗಿಲ್ಲ, ಇರಲಿ ಬೇಡ ನನಗೆ ಅಂತ ಕೇಸಿ ಇವ್ರು ಅನ್ನಕತ್ತಿದ್ರು. ಬಟ್ ಹೇಳ್ತಾ ಇದ್ರು ಅವ್ರು ಎದುರುಗಡೆ ಕುಂತವ್ರಿಗೆ ಅದೆಲ್ಲನೂ ಕೂಡ. ಮತ್ತಿನ್ನು ಮಂತ್ಲಿ ಮಂತ್ಲಿ ನಾವು ಹೋಗ್ತೀವಿ ನೋಡ್ರಿ ಈ ಥರ ಎಲ್ಲ ಕಿಟ್ಟಿ ಪಾರ್ಟಿಗೆ ಅದೆಲ್ಲನೂ. ಸೊ ಅವಾಗಿನ ಎಲ್ಲರ ಜೊತೆಗೂ ಮತ್ತೆ ಮಾತಾಡಿಸಿ ಮಾತಾಡಿಸ್ತೀನಿ ನಾನು. ಸೊ ಓಪನ್ ಅಪ್ ಆಗೋಕೆ ಅವ್ರಿಗೂ ಒಂಚೂರು ಇದಾಗ್ತದಲ್ಲ, ಹಾಗಾಗಿ ಹಾಗಾಗಿ ಇನ್ನು ಈ ವಿಡಿಯೋಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಖಂಡಿತ ಎಲ್ಲರೂ ಲೈಕ್ ಕೊಡ್ರಿ. ಯಾಕಂದ್ರೆ ಹೆಣ್ಣು ಹೆಣ್ಮಕ್ಳು ಕೂಡ್ಕೊಂಡು ಈ ಥರ ಒಂದು ಮಾಡಾಕತ್ತಿರುವಂಥದ್ದು ಭಾಳ ದೊಡ್ಡದು ನೋಡಿದ್ರಿ. ಇದು ನನಗೆ ಭಾಳ ಅಂದ್ರೆ ಭಾಳ ಒಂಥರ ನಂದು ನನಗೆ ಪ್ರೌಡ್ ಫೀಲ್ ಅಂತ ಅನ್ಸಕತ್ತಿತ್ತು. ಎಲೆ ಮರಿ ಕಾಯಿ ಥರ ನಾವು ಮನ್ಯಾಗ ಇರ್ತೀವಿ, ಹೆಣ್ಮಕ್ಳು ಮಾಡದೇ ಇರುವಂಥ ಕೆಲಸನೇ ಇಲ್ಲ. ಸೊ ಈ ಮನಸ್ಸು ಮಾಡಿದ್ರೆ ಎಲ್ಲನೂ ಕೂಡ ಸಾಧ್ಯ ಅಂತ ಕೇಸ್ ಅನ್ನಿಸ್ತದ. ಬಟ್ ಏನಪ್ಪ ಅಂತಂದ್ರೆ ಒಂದು ಡೇರಿಂಗ್ ಅನ್ನೋದು ಬೇಕೇ ಬೇಕು ನೋಡ್ರಿ ಫ್ರೆಂಡ್ಸ. ಇನ್ನೊಂದು ನಮ್ಮನ್ನು ಪುಷ್ ಮಾಡೋದಕ್ಕೆ, ನಮ್ಗೆ ಒಂದು ಎಳ್ ಒಳ್ಳೆ ಎನರ್ಜಿ ಕೊಡ್ ಕೊಡೋದಕ್ಕೆ ನಮ್ಮ ಆಜು ಬಾಜುದವರಾಗಿರ್ಬೋದು, ನಮ್ಮ ಫ್ರೆಂಡ್ ಸರ್ಕಲ್ದಾಗ ಆಗಿರ್ಬೋದು, ಒಂದು ಒಳ್ಳೆ ಜನರಿದ್ರಪ್ಪ ಅಂತಂದ್ರೆ ಕೂಡ ನಾವು ಎಲ್ಲ ರೀತಿಯಿಂದನೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಏಳಿಗೆನೂ ಕಾಣ್ಬೋದು. ಹೋಗೋದೇ ಫಸ್ಟ್ ಟೈಮ್ ಆಗಿತ್ತು ನಂದು. ಯಪ್ಪ ಎಲ್ಲರೂ ಹೆಂಗೋ ಏನೋ ಯಾವ ಥರ ಟ್ರೀಟ್ ಮಾಡ್ತಾರೋ ಏನೋ ಅಂತಿಗೆ ಅನ್ಸಕತ್ತು ಬಿಟ್ಟಿತ್ತು. ಬಟ್ ಅಲ್ಲಿ ಹೋದ್ಮ್ಯಾಗ ನನ್ನ ಮೈಂಡು ಕೂಡ ಫುಲ್ ಒಂಥರ ರಿಲೀಫ್ ಆದಂಗೂ ಆಯ್ತು ನೋಡ್ರಿ. ಎಲ್ಲರೂ ಕೂಡ ಫ್ರೆಂಡ್ಲಿಯಾಗಿ ಫ್ರೀಯಾಗಿರೋದನ್ನು ನೋಡಿ ನನಗಂತೂ ಭಾಳನೇ ಖುಷಿ ಆಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ಕೂಡ ಅದನ್ನು ಸ್ವಲ್ಪ ಮಟ್ಟಿಗೆ ಎಂಜಾಯ್ ಮಾಡಿದ್ರು ನೋಡ್ರಿ ಈ ಟ್ರೀಟ.
त्यांच्यामुळे
ನಾವು ಇವತ್ತ ಇವ್ರ ಮನೆಗೆ ಬಂದಿದ್ದೀವಿ ನೋಡ್ರಿ ಕಿಟ್ಟಿ ಪಾರ್ಟಿ ಮಾಡಕ.
ಅದ್ರಾಗ ಹಾಕ್ರಲ್ಲ. पण तेवढं लांबचे सगळा नाही बघितलं, वाघा बॉर्डर, जम्मू, अमृतसर सगळंच
ನೀವು ಹಾಯ್ ಮಾಡ್ರಿ ಇಬ್ರು. ಹದಿನಾರು ಮಂದಿ ಇದೇವಲ್ರಿ ನಾವು ಈಗ.
ಹಾ, ಹದಿನಾರು ಮಂದಿ.
ಹದಿನಾರು ಮಂದಿ ನಾವೀಗ ಬಿಸಿ ದುಡ್ಡು ಹಾಕಿದ್ದೇವೆ ನೋಡ್ರಿ. ಒಬ್ಬೊಬ್ರು ಎರಡೆರಡು ಸಾವಿರ ರೂಪಾಯಿ ಹಾಕಿದ್ದೀವ. ಅಂದ್ರೆ ಏನಾಗ್ಬಿಡ್ತಂದ್ರ ನಮ್ಮ ಹತ್ರ ಎಷ್ಟೇ ರೊಕ್ಕ ಇದ್ರು ನಮ್ಮ ಹತ್ರ ಇದ್ರು ನಾವು ಖರ್ಚು ಮಾಡ್ಕೊಂಡ್ಬಿಡ್ತೀವಿ. ಈ ಥರ ಬಿಸಿ ಹಾಕಿದ್ರ ಇಲ್ಲಿ ಕಟ್ಬೇಕಪ್ಪ ನಾವು, ಒಂದು ತಿಂಗಳು ಬರ್ತೈತಿ ಅದು ಕಟ್ಬೇಕಂತಂದ್ರೆ ನಾವು ಅದನ್ನ ಕೈ ಹತ್ತಿಟ್ಟು ನಾವೇನೈತಿ ಅಲ್ಲಿ ರೊಕ್ಕ ಜಮಾ ಮಾಡ್ತೀವಿ. ಸೊ ಇದು ಎಲ್ಲನೇ ಸೇರಿ ಒಮ್ಮೆ ಬರ್ತದ ನೋಡ್ರಿ. ಒಬ್ಬೊಬ್ರು ಒಬ್ಬೊಬ್ರು ಚೀಟಿ ಎತ್ತನ ಯಾರ್ಯಾರಿಗೆ
ಯಾರ್ಯಾರ ಹೆಸರು ಬರ್ತೈತಲ್ಲ, ಸೊ ಅವ್ರವ್ರು ಎಲ್ಲಾರ್ದು ಅಮೌಂಟ ಒಟ್ಟಿಗೆ ಬರೋಣ, ಹನಿ ಹನಿ ಸೇರಿದ್ರೆ ಹಳ್ಳ ಅನ್ನಂಗೆ ನಮ್ಗೆ ಅಮೌಂಟ ಒಟ್ಟಿಗೆನೆ ಬರ್ತೈತಿ. ಅದು ಒಂದು ದೊಡ್ಡ ನಮ್ಮ ಮನೆ ಕೆಲ್ಸಕ್ಕಾಗಲಿ, ನಮ್ಮ ಮಕ್ಳು ಎಜುಕೇಷನಿಗಾಗಲಿ, ಒಟ್ಟು ಯಾವ್ದಕ್ಕಾರ ಒಂದು ಮನೆ ಸಮಸ್ಯೆಗೆ ನಮ್ಗದು ಹೆಲ್ಪ್ ಆಗ್ತೈತಿ. ಸೊ ಹಾಗಾಗಿ ಈ ಥರ ಎಲ್ಲರೂ ಹೆಣ್ಮಕ್ಳು ಸೇರಿಕೊಂಡು ನಮ್ಮ ಕಡೆಯಿಂದ ತಿಂಗ್ಳಿಗೆ ಎಷ್ಟು ಆಗ್ತದೆ ನೋಡ್ರಿ, ಅಷ್ಟು ನಾವು ಅಮೌಂಟ ಈ ಥರ ಬಿಸಿ ಆಗಿರ್ಬೋದು, ಈಗ ಹೆಣ್ಮಕ್ಳ ರೀತಿಯಿಂದ ಮಹಿಳಾ ಸಂಘ ಅಂತ ಮಾಡ್ಕೋತಾರ, ಆ ಥರದ್ದೆಲ್ಲ ಮಾಡ್ಕೊಂಡ್ರೆ ನಮಗೂ ಒಂದು ಸ್ವಲ್ಪ ಕಷ್ಟ ಕಾಲದೊಳಗೆ ಹೆಲ್ಪ್ ಆಗ್ತದೆ ನೋಡ್ರಿ. ಹೌದಿಲ್ರಿ?
ಹೌದು ಹೌದು.
ಹಾಂ, ಇಷ್ಟೇ ನೋಡ್ರಿ.
ಏ ಇದನ್ನು ಹೇಳ.
ನಮಗೂ ಖುಷಿ ಆಯ್ತಾ. ನನ್ನ ಮದುವೆಗೆ ಹನ್ನೊಂದು ವರ್ಷ ಆಯ್ತು ರೀ, ನಾವೆಲ್ಲೂ ಹೊರಗಡೆ ಹೋಗಂಗಿಲ್ಲ. ಸೊ ಈಗ ನಮ್ಮ ಇಲ್ಲಿ ಅಂಟಿ ಅದಾರ ನೋಡ್ರಿ, ನಮ್ಮ ನೆಗೆನೇರ ಕಾಕು, ನನಗೂ ಅವ್ರ ಅಂಟಿನೇ ಆಗ್ತಾರ. ಅವ್ರ ದೆಸೆಯಿಂದ ನಂಗೆ ಇವರೆಲ್ಲರೂ ಬೆಟ್ಟಾಗೋ ಅವಕಾಶ ಸಿಕ್ತ, ಇವರೆಲ್ಲರದು ಬೆಟ್ಟಾಗುವಂಥ ಅವಕಾಶ ಸಿಕ್ತು ನೋಡ್ರಿ.
ಎಲ್ಲಾರು ಫೋಟೋ ತೋರ್ಸು.
ಅವ್ರಂಕರ್ ನಮ್ಗೆ ಹಳೆ ಬಿಗ್ರಿ ಅವರು, ಹಳೆ ಬಿಗ್ರಿ ಅವರು, ಹೌದಿಲ್ರಿ?
ಹೌದು,
ಇವರೆಲ್ಲ ಈಗ ಹೊಸ ಬಿಗ್ರಿ ಸದ್ಯಕ್ಕೆ ರೀ. ಇವರು ನಮ್ಮ ಕಡೆ ಎಲ್ಲಾರು ನೋಡ್ರಿ
ಎಲ್ಲ ಅಲ್ಲೇ ಇದ್ದವ್ರು ಇದ್ದೇವು.
हा येनू. हा.
ಅಂದಿದ್ದಾರೆ ಎಲ್ಲರಿ.
ಹೇಳರ ರುದ್ರನು ಅಂತೀವಿ ಎಲ್ಲಾ ಹಿಂಗ ದೇವ್ರದು.
हा.
ಮತ್ತ ಅದೇ ನಿಮ್ ಮಾತಾಡಿರ್ಲಿಲ್ರಿ ನಾನು.
ಅಲ್ಲೇ ಕತೆ ಅದಕ್ಕೆ
ರುದ್ರ ಅಂದ್ರ ರುದ್ರ ಅತ್ತಾರ
सर्वजण बीसी पार्टी करतात, पण
ಹಾ
ಅವರು, ಭಜನಾ ಮಂಡಳದವ್ರ ಹಿಂಗ ಹೇಳು ಅಪ್ಪ.
हॉटेलमध्ये इतर ठिकाणी करतात, पण आपण जे आहे
ಹಾ,
ಹ್ಮ್
ते
ನಾ ಬಂದಿದ್ದೆ ಇದೇ ಫಸ್ಟ್ ಟೈಮ್ ರೀ ಬಂದಿದ್ದು. ನಂಗೆ ಏನೋ ಅದ್ರ ಬಗ್ಗೆ ಗೊತ್ತಿಲ್ಲ, ನಂಗೆ ಬಿಸಿದ್ ಒಂದೇ ಗೊತ್ತದ, ಹಂಗಾಗಿ ಅದ್ರ ಬಗ್ಗೆ ಮಾತಾಡ್ದೆ.
ಭಜನಾ ಮಂಡಳ.
ಇದು ಭಜನಾ ಮಂಡಳ ಅದ
ಬೈ ಹಾ ಹಾ
ಮರಾಠಿ ಅಂದ್ರೆ ಅವ್ರು ಹೇಳ್ತಾರೆ.
ಅಡ್ಗೆ ಅಪ್ಪರ್ದು. ಹಾ, ಅವ್ರ ಅಪ್ಪರ್ದು ಮಾಡ್ತಾರ ರುದ್ರ ಅಭಿಷೇಕ ಇದು ಅತ್ತಾರ. ಓ ಅನ್ರಿ ಎಲ್ಲಿ ಅನ್ನಲ್ಲ.
प्रत्येकाच्या एकांच्या घरी रुद्रपठण होतंय, सामूहिक रुद्रपठण
ಹಾ
ಹಾ,
होतंय, त्या एका
ಹಾ, ಸಾಮೂಹಿಕ
ಸಾಮೂಹಿಕ ಭಜನಾ ಮಂಡಳದ ಎಷ್ಟ್ ಜನ ಅದಿರಿ?
पंधरा सोळा
ಹದಿನಾರು ಮಂದಿ ರೀ.
ಹದಿನಾರು ಮಂದಿ ಅದಾರ.
ಹಾ, ಇದು ಈಗ ಬಿಸಿ ಹಾಕೋಕತ್ತೀರಲ್ರಿ?
हे वेगळ्या प्रकारची बीसी पार्टी आहे असं म्हणते त्याच्यामध्ये. म्हणजे ह्याच्यामध्ये इतर
ಹಾ ಹಾ ಹಾ,
ಬಿಸಿ ಪಾರ್ಟಿ आहे पण आध्यात्मिक प्रकार.
सर्वजण इतर सर्वजण सगळं हॉटेलमध्ये
आध्यात्मिक.
ಸವಿತಾ.
घरी असं पार्टी करतात, पण हे कसं आध्यात्मिक बीसी आहे.
असं का? घरच्या घरी करायचं बिसी आहे.
म्हणजे कसं हा प्रत हा प्रत्येकाच्या घरी म्हणजे रुद्रपठण होतं, सामायिक रुद्रपठण, त्यामुळं सर्वांनाच लाभ होतो याचा, घरी ज्यांच्या घरी करतो त्यांनाही आणि इतर सर्वांनाही.
हो हो, पण हे मला पहिलाच आहे, मला बी ह्याच्याबद्दल काहीच माहित नाही ना, म्हणूनच बरं झालं तुम्ही सांगितलं.
हा, ग्रुप नाही हाकतार.
हा
प्रत्येकाच्या घरी रुद्रपठण होणार ना.
हा हा हा
ते असं सामूहिक ಹಿಂಗ ಎಲ್ಲ सगळं सांगितलं तर सगळं ते ಹೇಳು.
हा. <laughs> ಭಜನಿ ಮಾಡೋದ್ರಿಂದ ನಮ್ಮಲ್ಲಿ ಏನಾಗ್ತದ್ರಿ?
ಹಾ.
ಭಜನೆ ಮಾಡೋದ್ರಿಂದ ನಮ್ಮ ಮನ ಪರಿವರ್ತನೆ ಆಗ್ತದ, ಮನಸ್ಥಿತಿ. ಹಾ, ನೆಗೆಟಿವ್ ಎನರ್ಜಿಯಿಂದ ನಾವು ಪಾರಾಗ್ಬೋದು, ಆರಾಮ್ ಅಂತ ಅನಿಸ್ತದ.
ಎನರ್ಜಿ
ಎಲ್ಲರೂ ಒಟ್ಟಿಗೆ ಕೂಡೋದ್ರಿಂದ ಎಲ್ಲರ ಮೆಂಟಾಲಿಟಿ ಸ್ವಲ್ಪ ಫ್ರೆಶ್ ಅಂತ ಅನಿಸ್ತದ,
ಫ್ರೆಶ್ನು ಆಗ್ತದ ಅಂದ್ರ ಇದು ಬರ್ತದ, ಎನರ್ಜಿ ಬರ್ತದ
ಎನರ್ಜಿ ಬರ್ತದ ನೋಡ್ರಿ.
ರುದ್ರಲಿಂದ.
ಹಾ, ಎಲ್ಲರೂ ಓಂ ನಮ ಶಿವಾಯ ಅಂತ ಹೇಳ್ಕೆ ಸಂದ್ರ ಅದೊಂಥರ ಏನೋ ಒಂದು ಎನರ್ಜಿನೇ ನಮ್ಮ ಅಲ್ಲಿ ಕ್ರಿಯೇಟ್ ಆದಂಗೆ ಆಗ್ತದ ನೋಡ್ರಿ. ನೀವೇನು ಹೇಳ್ತೀರಿ?
ನಮ್ಮ ಮನ್ಯಾಗ ಇದ್ದಾಗ ನಾ ಮಾತಾಡ್ತೀನಿ.
ನಂಗ ಕನ್ನಡ ಬರಲ್ಲ ಅಂದ್ರೆ ಏನು ಹೇಳ್ತೀನಿ?
ಎಲ್ಲ ಮಾತಾಡ್ತೀರಿ ನೀವು. <laughs> ನೀವು ಲಕ್ಷ್ಮಿಯರ ಅತ್ತಿಯರಿದ್ರಿ.
नाही ती सगळं
ಖರೆ ಮುಂದಿಂದು ಪ್ರಭುಷ್ಟ ಜರ ಜಲ್ದಿ ಓಂ ನಮ ಶಿವಾಯ ಜಪ ಒಂದ್ ಎಂಟು ಆಟ ವೇಳರೆ ಮಾಡ್ಬೇಕು.
ಹಾ, ಮಾಡ್ಬೇಕು.
ಹಾ ಹಾ
लघु लवकर आलं तर मार.
तिला पण आवडतं सगळं असं
ಹೌದು, ನಾ ಸ್ವಲ್ಪ
ಈ ತರ ಬಿಸಿ ಎಷ್ಟು ಸರಿ ಮಾಡಿರಿ ನೀವು? ಹಾ ರೀ, ಎರಡನೇ ಸರಿ ರೀ.
ಇದು ದುಸರಾ
ನಾವು ಎಂದ್ ಮಾಡಿಲ್ಲ ರೀ, ಇದೇ ಪೈಲೆ ಅಂದ್ರೆ ಚಾಲು ಅದೀವಿ.
ಹಾ, ಹಿಂಗ್ರಿ
ಹಾ.
ಇಪ್ಪತ್ತೈದು ವರ್ಷ
ಇಪ್ಪತ್ತೈದು ವರ್ಷ ರೀ.
ಹೌದು. ಹಾ, ಹೊಟ್ಟಿಗೆ ಅಪ್ಪವ್ರು ನಮ್ಗ ಸಂಸ್ಕೃತದ ಕಲ್ಸ್ಯಾರ.
ಹಾ, ಹಿಂಗ್ರಿ.
ಹಾ ಹಾ, ಭಜನಾ ಮಂಡಳ ಅಂತ.
ಭಜನಾ ಮಾಡ ಭಜನಾ ಮಂಡಳಿ ಇದ್ರಿ. ಹಾ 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 ಒಟ್ಟು ಎಲ್ಲಿ ಹೋದ್ರು ನೀವು ಇಟ್ಟು ಮಂದಿ ಗ್ರೂಪ್ನ್ಯಾಗ ಹೋಗ್ತೀರಿ.
ಎಲ್ಲಿ ಹೋದ್ರ ಬಿ ಗ್ರೂಪ್ಲಿನೇ.
महिला आंबाई म्हणून मग मी गप्प बसले.
ಖುಷಿ ಆಯ್ತು ಬಿಡ್ರಿ ಮನೆಗೆ ಬಂದು. ನಾವು ಮನ್ಯಾಗ ಇರೋರು, ಎಲ್ಲಿ ಹೊರಗೆ ಹೋಗಲ್ಲ.
ಈಗ ಹೋಗಾರಲ್ಲ ಕೊಲ್ಹಾಪುರ.
ಹಾ, ಯಾಕೆ ಅಲಗ್ತವ್ರಿ?
वीस म्हणजे वीस लोकांच्या गाडी सांगितलं मी.
ಹಾ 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 ಒನ್ ಡೇ ಏನ್ರಿ?
ಒಂದೇ.
ಒಂದೇ ದಿನ, ಒಂದಿನ ಹೋಗಿ ಬರೋದು.
ಒಂದೇ ದಿನ
ಯಾಕಲ್ಲಕ್ ತಗೋರಿ. ಹಾ,
कोल्हापूर आणि ते बाळोबाचं जन्मस्थान.
ते ते बघ, ते बघ.
आदमापूर, आदमापूर, आदमापूर.
ನೀವು ಬರಕತ್ತೀರಲ್ಲ.
जे
ಹಂಗಿದ್ರಿ ಇವ್ ಅಂಟಿಗೆ ಹೇಳ್ರಿ, ಮತ್ತು ತಯಾರಾಗೋರತ್ರಿ.
ಅಂದ್ರೆ
ನಾ ಏನ್ ಇಲ್ಲಿ ಬಂದು ಕುಂಡಿರ್ತಾನೆ ನಮ್ಗೆ ಯಾವಾಗ
<laughs>
ಬರ್ರಿ.
ನಮ್ಗ ವಡಾ ತಿನ್ನಿಸ್ತಾರ ಇವ್ರೇ ನೋಡ್ರಿ, ಹೌದಿಲ್ರಿ? <laughs> ಹೌದ್ರಿ,
ಅವರು ಕರ್ನಾಟಕದವ್ರೆ.
ನೀ ಮಾತಾಡ್ತೇನೆ.
ಬಾಗಲಕೋಟೆ ರೀ. ಹಾ, ಅಲ್ಲೇ ನಮ್ಮಲ್ಲೇ ಬತ್ತಲ್ರಿ ಮುದ್ದೇಬಾಳ್ರಿ. ಹಾ, ಅಲ್ಲೇ ನಾಲ್ ತೊಡರಿ ಮುದ್ದೇಬಾಳ್. ಕನ್ನಡ ಮಂದಿ ಎಲ್ಲಿ ಹೋದ್ರು ಭೇಟಿ ಆಗೇ ಆಗ್ತಾರ್ರಿ.
ಒಂದು ಈಗ ವೀಸ್ ಮಂದಿ ಗಾಡಿ ಮಾಡೋದು, ಒಂದೇ ಗ್ರೂಪ್ಲೆ ಹೋಗೋದು.
ಹಾ ಹಾ ಕರೆ ನಮ್ಮ ಪಿಡಿಗಳು ನಮ್ಮ ಹಿಂದೆ ಇರ್ತಾವ ನೋಡ್ರಿ.
ಅವ್ರೆಲ್ಲ ಅವ್ರೆಲ್ಲ ಹೋಗ್ಬೇಕು ಪಾಪ.
ಹಾ, ಯಾರಿಲ್ರಿ. ಹಾ, ದಿದ್ದಿ ಕೇಳಿನಾ ಚಲೋ ತಗರಿ ಜೋಮನ್.
ದಿದ್ದಿ ಕೇಳಿನ.
आता कोल्हापूरला वीस लोकांचाच गाडी करू म्हणे. चलो.
गुरुಗಳು ते मनगुळीचं ते स्वामी आहेत, त्यांनी काढले ते एकच
विडिओ फोटो काढा.
हो, ಬರ್ರಿ ವೈನಿ.
केलं बस पहिला.
ಏ ಲಕ್ಷ್ಮಿ,
मग तेच फुल होईना झालंय म्हणायला लागले. मग असं पब्लिक झालं की दोन बस भरलेत आता.
इकडे सांगा तुम्ही उजवीकडे.
ये वहिनी.
उंची जास्त नाही पाहिजे.
मागे मागे उभं राहा.
लक्ष्मी मुद्दा.
असं उभं राहा.
उंचीप्रमाणे उभा राहा.
हे संगीता इकडची बरं.
ढेरी आत घ्या सगळे, ढेरी आत घ्या.
अय्यो, डेरी कुठे ठेवू बाई आता मी?
वहिनी, तुम्ही दिसता का नाही?
सगळं दिसते ना मग. ತೆಗಿಯ ಲಘು.
झालं.
अजून एक काढ, अजून एक. उभा राहा सगळे, असं करा.
ಖಾಡಾ ಕುಂಡ್ರಸಂಬ್ರಿ ಬೈ ಪನ್ ಬಾರಿ ದೇವಾ. ಬರ್ರಿ ಹೊರಡೋಣಂತ ಮನಿಗಿ.
ಬನ್ನಿ.
ನಮ್ ನಮ್ಮ ಮನೆಗೆ ಹೋಗೋಣ ಬರ್ರಿ. ಬರ್ರಿ ಬರ್ರಿ.
ಹೋಗ್ಬೇಕಲ್ಲ.
ಮತ್ತ ಈಗ ಸ್ನೇಹ ಹೋಗಳಲ್ರಿ ಮುಂದ.
ಹೋಗ್ಯಾಳ.
ಸ್ನೇಹ
ಹಾಳ್ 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 ಕಾಡ್ತಿರ.
ಹ್ಮ್ ಆಕಿಂದೇನಿಲ್ರಿ ಕಿರಿಕಿರಿ, ಮುಂದೆ ನೋಡ್ರಿ ಜರ ಕೈ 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 ಮಾಡ್ತಾನ ನೋಡ್ರಿ.
ಅವು ಇರ್ತಾವ. ಸಣ್ಣ ಮಾಡೋದಿರ.
<laughs> ನಮ್ಮ ಮಮ್ಮಿ ಫೋನ್ ಹಚ್ದಾಗ ಏನ್ರ ಅಂತ ನೋಡ್ರಿ, ಏ ನಂಗೆ ಅನ್ಬೇಡ ಅವಿ, ನಾ ದೊಡ್ಡವಾಗಿನಂತ ನಾವು.
ಹೌದು, ಎಟ್ ದೊಡ್ಡವಾಗಿ ನಮ್ ನಿಮ್ಮ ಅಪ್ಪ ದೊಡ್ಡವಾಗಿ ನಮಗಿನ.
ಹಾ
ಹಾ, ನಿಮ್ಮ ಅಪ್ಪ ದೊಡ್ಡವಾಗಿ ನಮಗಿನ.
ನೋಡಲ್ಲಿ ಪಿಲ್ಲು ಅವ್ರ ಆಗಿಲ್ ಬಿಡ್ರಿ, ನಾ ಸಣ್ಣವ್ರ ಯಾರ ಅವ್ರು, ಸಣ್ಣವ್ರ ಯಾರ.
ಹಾ, ನಿಮಗ್ ಅಂದ್ರ ಒಂದ್ ಮಾತು ಹೇಳ್ತೀನಿ.
ಬರೋಬರಿ ಅದು, ಬರೋಬರಿ ಅದ್ರಿ. ಎಲ್ಲಾರು ಪಾಯ್ಪಾಯ್ ಮಾಡ್ಕೊತ ಹೊಂಟಾರ ನೋಡ್ರಿ, ನಮ್ಮ ಸ್ನೇಹ ಅವ್ರ ಜೊತೆಗೆ ಹೊಂಟ. ನಡ್ರಿ ಹೋಗಮ್ಮಂತ ಈಗ. ಈಗ ಥೋಡೆ ಮಂದಿ ಒಂದ್ ರಿಕ್ಷಾದಾಗ ಹೊಂಟಾರ್ರಿ, ನಾವ್ ಇನ್ನೊಂದ್ ಸ್ವಲ್ಪ ಮಂದಿ ಆಮೇಲೆ ಹೋಗ್ತೀವಿ ಒಂದ್ ರಿಕ್ಷಾದಾಗ. ಹಾ
ಚಿನ್ನ ನಿಖಿತಾच्या घरी, चिन्या निकिताच्या घरी जाऊ.
ಆ ಈಗ ಯಾಕ ಮನಿಗ್ ಹೋಗೋದು? ಈಗ ಎಲ್ಲಿ ಹೋಗೋದಿಲ್ಲ ಈಗ?
ವಿಜಯ ಮ್ಯಾಗ ತೊಡಿ ಮ್ಯಾಗ ತಗೋಬೇಡ್ರಿ ವಿಜಯಾಗ.
ಹೋತಾಳ ಲಕ್ಷ್ಮಿ ಹೋತಿ.
ಹೋತಾಳ ಚಂದ್ರ ತೋಸಿ ತೊಡಿ ಮ್ಯಾಗ ಬೇಡ, ಮಾಗ ಬಿಡ್ಬೇಕೈತಿ.
ಅಡ್ಜಸ್ಟ್ ಮಾಡಿ ಹೋಗೋದ್ರಿ ಒಬ್ರಿಗೊಬ್ಬರ.
ಇನ್ನ ಎರಡು ರಿಕ್ಷಾ ಬೇಕು, ಇನ್ನ ಎರಡು ರಿಕ್ಷಾ ಬೇಕು.
ಇನ್ನ ಎರಡ್ ರಿಕ್ಷಾ ಬೇಕೇ.
ನೀವು ಕನ್ನಡ ಮಾತಾಡ್ತೀರಲ್ರಿ, ನೀವು ಕನ್ನಡ ಮಾತಾಡುತ್ತೀರಲ್ರಿ ಮತ್ತ?
ಅದು ಶುದ್ಧ ಕನ್ನಡ ಬರಲ್ಲ, ನಿಮ್ ಶುದ್ಧ ಕನ್ನಡ ಇರ್ತದಲ್ಲ ಅದು
ಆ
ಕೇಸಿನ ಕೊಡ್ತಾರೆ.
ಬಾತ್ಕದ ಬರಲ್ಲ.
ನಾನು ಈಗ ತೊಡ್ರ ಬಡ್ರ ಮಾಡ್ತೀನಿ ಒಮ್ಮೆ, ಇಲ್ಲಿದ್ ಕನ್ನಡ ಅಲ್ಲಿದ್ ಕನ್ನಡ ಚಾಲೂ ಹೋತ್ರಿ. ಎಲ್ಲ ಮನಿ ಬಿಟ್ಟಾಗಿಂದ ಹಿಡ್ದು ಮನಿ ಮುಟ್ಟತನ ಮಾಡೋದು.
ಎಷ್ಟು ಮಂದಿ ಇದೆ ಈಗ? ನೀವು ಆರೇ ಮಂದಿ, ಐದೇ ಮಂದಿ.
ಒಂದೇನು ಐದ್ ಮಂದಿ ಇದ್ದೇವ್ರಿ. ಹಾ, ಬಾಳೆ ವೇಸಕ್ ಬಂದ್ ಹೇಳಿದ್ರಿ ನಾವು ಮಲ್ಲಿಕಾರ್ಜುನ್ ಮಂದಿರ ಬಲ್ಯಾಕಂದು. ಈಗ ಯಾರ್ಯಾರು ಅವ್ರವ್ರ ಮನೆಗೆ ಹೋಗ್ತೇವ್ ನೋಡ್ರಿ. ಬಾಯ್ ಬಾಯ್ ಬಾಯ್.
गाडी घेऊन जा.
ಹಾ ಟಾಟಾ. उशीर आहे का अजून? उशीर आहे का?
तू पैसे देणार आहे का? काकाला द्यायचे पावचे पैसे.
आले की देते की चिल्लर नहीं है? बरं हाँ चलिए.
ए, काकाचे पैसे मी आणलेच नाही.
और वीस रुपये हा नाश्ता का? <laughs>
नाही
ಹಾ ಬರದ್ರಿ ಆಂಟಿ, ಬಾಯ್ ರೀ, ಬಾಯ್ ಬಾಯ್. ನಡಿ, ಅಲ್ಲಿ ನಮ್ದು ಓಂಕಾರ ನಗರ್ ರೀ. ಹಾ ಇಬ್ರು ಅಲ್ಲೇ ಇದ್ದೆವು. <laughs> ನಡಿ ಬಾ. ಇಲ್ಲಿ ಗಾಡಿ ನಿಂದ್ರಿಸಿದ್ರಿ, ಬರ್ರಿ. ಸದ್ಯಕ್ಕೆ ನಾವು ಕೂಡ ಹೋಗೋಣ. ಗಾಡಿ ನಾನಲ್ಲಿ ಹಾ ಮುಂದೆ ನಿಂದ್ರಿಸೀನ್ರಿ. ಸೊ ಹಾಗಾಗಿ ಅಲ್ಲಿಂದ ಸ್ಕೂಟಿ ತೊಗೊಂಡು ಹೋಗೋದು ನೋಡ್ರಿ. ಫಸ್ಟ್ ಟೈಮ್ ಡೇರಿಂಗ್ ಮಾಡಿ ಬಂದಿರುವಂಥದ್ದು ನಾನಿಲ್ಲಿ. ಹೌದಿಲ್ಲ ಸ್ನೇಹ? ಬರ್ರಿ ಹೋಗೋಣಂತ. ಆಂಟಿದಾರು ಬರಾಕತ್ತಾರ ನೋಡ್ರಿ ಅವ್ರೂ. ಎಲ್ಲ ಇಲ್ಲೇ ಸಮೀಪದಾರ ಇದ್ದೇವ್ರಿ, ಎಲ್ಲ ಬಾಳಿ ವೇಸ್ದಾಗಿನ ಮಂದಿನೇ ಇದ್ದೇವೆಲ್ಲ. <laughs> ಬಂದ್ಮ್ಯಾಗ ಎಲ್ಲರದು ಪರಿಚಯ ಆಯಿತು, ಖುಷಿ ಆಯ್ತು ನೋಡ್ರಿ, ಭಾಳ ಖುಷಿ ಆಯಿತು.
ನಾ ಖಾಲಿ ಲೈಟ್ ಹಚ್ಚಿವಿ.
ನೋಡ ಖುಷಿ ಖರೆ. ನಾ ಬಿ ಹಂಗೆ ಮಾಡ್ತೀನಿ ಇವ.
ಹ್ಮ್.
ನಾ ಬಿ ರಾತ್ರಿ ರೀ ಮನೆ ಮಂಗೆಗಳು ಬರಕತ್ತವ್ರಿ, ಎರಡು ಮೂರು ಸರಿ ಮಂಗೆ ಬಂದಾವ ರಾತ್ರಿ ಬಿಸ್ಲಿಗೆ ರೀ.
ಹಾಂ ಹಾಂ. ಮೊನ್ನೆ ಬಂದಿದ್ದೇವ ಇಲ್ಲಿ ಬಿ.
ಹಂಗಲ್ರಿ ನೀರ್ಗತ್ತ ಇಲ್ಲಿದಿಲ್ಲಿ.
ಹ್ಞೂ. ಇದೇನು ದೂರ ಅದಲ್ಲ, ಇಲ್ಲಿ ಎಲ್ಲಿ ಅದಲ್ಲ ಅದು.
ಹಾ, ಗಿಡಗಳ ಮ್ಯಾಗ ಮತ್ತ ಅದು ನೀರಿನ ಸಂಬಂಧ ಬರ್ತಾವ್ರಿ.
ನೀರಿನ.
ಮ ನಮ್ಮ ಬಿ ಹಿಂಗೆ ಆಗೈತ್ರಿ ಜಗಲಿ, ನಮ್ದು ಬಿ ಹಿಂಗೆ ಆಗ್ಯದಲ್ಲ ಅಲ್ಲಿ.
ಹಾಂ.
ಪ- ಪಕ್ಕ ಇದು ತಳಗಿಲಿಂತ ಕಲ್ ತಗೊಂಡಾರ, ನಮ್ದು ಮ್ಯಾಗಿನ್ ಮ್ಯಾಗಿನ್ ಕಲ್ ಆಗ್ಯದ.
ಉಳ್ಳಾಗಡ್ಡಿ ಸಂಡಿಗೆ ಮಾಡ್ದಿ?
ಮಾಡಾಗದ್ರಿ ಅಕ್ಕಿ ಆಗ್ಯವು. ನಿನ್ ತಗೊಂಬಂದ ನಿನ್ನ ನಿನ್ ಮಗ ಈಗ ಮತ್ತ ನೆನೆ ಇವತ್ತು ನೆನೆ ಇಡ್ತಾರ ರಾತ್ರಿಗೆ ಹೋಗೋಣ ಹಸನ್ ಮಾಡಿ.
ಹ್ಞೂ ಹ್ಞೂ.
ಇಲ್ಲ ಆರ್ಲ ಆರ್ ಆರು ಕೊಟ್ಟ ಹಚ್ಚಾರೇನ್ರಿ. ಭಾಳ ತಣಿಗೆ ಆಗಿಲ್ರಿ ಇದು ಜಗಲಿ.
ಆರು ಗಂಗ್ಯಾರ ಅವು ಗಂಗ್ಯಾರ ಚಲೋ ಗಂಗ್ಯಾರ.
ಮ ನಮ್ದು ಬಿ ಹಿಂಗೆ ಆದ ಆದಂಗ ಆಗ್ಯದ.
ಹ್ಞೂ.
ಪಕ್ತಿದು ಕರಿ ಕಲರ್ ತಳಲಿಂದ ತೊಗೊಂಡಾರ ಅವರು.
ಮತ್ತೆ ಉದ್ದ ಹಚ್ಚಿರಿ ನೀವು ಬಿ.
ಇಲ್ರವ.
ನಾ ನಮ್ದಂಗೆ ಅದ.
ಹ್ಮ್ ಹಾ, ಸೇಮ್ ಹಿಂಗೆ ನಮ್ದು ಬಿ ಹಿಂಗೆ ಆಗಿದೆ ನೋಡ್ರಿ ಫ್ರೆಂಡ್ಸ. ನಾವೀಗ ಮನೆಗೆ ಹೋಗ್ತೀವಿ ನೋಡ್ರಿ. ಹಂಗೆ ಓದ್ತೋತ್ ನಮ್ಮ ಅತ್ತಿ ಮನೆಗೆ ಬಂದ್ವಿ. ಹಾಯ್ ಮಾಡ್ರಿ.
ಹಾಂ. ಹ್ಞೂ
ಹಂಗೆ ಗಂಟು ಬಿದ್ದು ಭೇಟಿಯಾಗಿ ಮನೆಗೆ ಸದ್ದು ಹೋಗ್ತೀವಿ.
ಹ್ಞೂ.
ಇಷ್ಟೊತ್ತನ ಕೂತ್ವಿ, ತಣ್ಣಗ ನೀರು ಕುಡಿದ್ವಿ, ಮತ್ತು ಏನೇ ಅದು ಮಿರಿಂಡ ಕುಡಿದ್ವಿ. ಇವಾಗ ಮನೆಗೆ ಹೊರಡ್ತೀವಿ, ಬರ್ರಿ. ಟಾಟಾ.